ಬಂಧುಗಳೇ, ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆಯಿಂದ ಏನು ಕೂಡ ಈ ಒಂದು ಜಿಲ್ಲೆ ಅಭಿವೃದ್ಧಿ ಹೊಂದೋದು ಸಾಧ್ಯ ಇಲ್ಲ. ಬರೀ ಹೆಸರಿನಿಂದ ಮಾತ್ರ ಇದು ಅಭಿವೃದ್ಧಿ ಆಗಲ್ಲ. ಇರುವ ಹೆಸರನ್ನು ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಒಂದು ಹೆಸರು ಹಂಗೆ ಉಳಿಸ್ಕೊಂಡು ಒಳ್ಳೆ ಏನು ಜಿಲ್ಲಾ ಆಸ್ಪತ್ರೆಗಳನ್ನು ತರಲಿ, ಜಿಲ್ಲಾ ಕಾಲೇಜುಗಳನ್ನು ತರಲಿ, ಇಲ್ಲಿ ಮೆಡಿಕಲ್ ಕಾಲೇಜನ್ನು ಕೊಡಲಿ, ಮತ್ತು ಇಲ್ಲಿ ಒಳ್ಳೊಳ್ಳೆ ಕಾಲೇಜುಗಳನ್ನು ಮಾಡಲಿ, ಮಹಿಳಾ ಹಾಸ್ಟೆಲ್ಗಳನ್ನು ಮಾಡಲಿ, ಹೀಗೆ ಹಲವಾರು ರೀತಿ ಅಭಿವೃದ್ಧಿ ಪಡಿಸ್ತಕ್ಕಂಥ ಬೇರೆ ಬೇರೆ ಕಾಮಗಾರಿಗಳಿದೆ. ಬರೀ ಪ್ರತಿಷ್ಠೆಗೋಸ್ಕರ, ರಾಜಕಾರಣಿಗಳ ಒಂದು ಪ್ರತಿಷ್ಠೆಗೋಸ್ಕರ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡಿರ್ತಕ್ಕಂಥದ್ದು. ಯಾವುದೇ ಅಭಿವೃದ್ಧಿಗಾಗಿ ಇದು ಬೆಂಗಳೂರು ಉತ್ತರ ಜಿಲ್ಲೆ ಅಲ್ಲ. ಇಲ್ಲಿ ಏನು ರಾಜಕಾರಣಿಗಳು ಒಬ್ಬೊಬ್ಬರು 100 ಎಕರೆ, 200 ಎಕರೆ, 500 ಎಕರೆ ಜಮೀನ್ದಾರಿದ್ದಾರೆ. ಆ ಜಮೀನುಗಳು ಬೆಲೆ ಬರಲಿ ಅಂತ ಹೇಳಿ ಆ ಜಮೀನುಗಳಿಗೆ ಬೆಂಗಳೂರು ಉತ್ತರ ಜಿಲ್ಲೆ ಅನ್ನೋ ಒಂದು ಹೆಸರನ್ನು ಕೊಟ್ಕೊಂಡು ಹೆಚ್ಚುವರಿಯಾಗಿ ಜಮೀನುಗಳನ್ನು ಮಾರಾಟ ಮಾಡ್ಕೊಳಕ್ಕೋಸ್ಕರ ಇವರು ರಾಜಕಾರಣಿಗಳು ಮಾಡಿರ್ತಕ್ಕಂಥ ಒಂದು ಪ್ರತಿಷ್ಠೆ. ಯಾವುದೇ ಅಭಿವೃದ್ಧಿ ಕಾರಣದ ಒಂದು ಈ ಜಿಲ್ಲೆಗೆ ಒಂದು ಉತ್ತಮವಾದ ಆಸ್ಪತ್ರೆಯಲ್ಲಿ ಜಿಲ್ಲಾ ಆಸ್ಪತ್ರೆ, ಕೋವಿಡ್ ಕಾಲದಲ್ಲಿ ನಾವು ನೋಡಿದ್ದೀವಿ, ಆಸ್ಪತ್ರೆಗಳಲ್ಲಿ ಬೆಡ್ ಇರಲಿ, ಎಲ್ಲ 50 ಬೆಡ್, 20 ಬೆಡ್ ಇರ್ತಕ್ಕಂಥ ಈ ಒಂದು ನಾಲ್ಕೇ ನಾಲ್ಕು ತಾಲೂಕುಗಳು ಇರ್ತಕ್ಕಂಥ ಒಂದು ಚಿಕ್ಕ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆ ಇಲ್ಲ. ಪ್ರೈವೇಟ್ ಆಸ್ಪತ್ರೆಯಲ್ಲಿ ಹೋಗಿರ್ತಂಥ ಜನ ಬಿಲ್ಲು ಕಟ್ಟಕ್ಕಾದ ಬಿಲ್ಲುಗಳು ಚೀಟಿಗಳನ್ನು ನೋಡಿ ಎಷ್ಟೋ ಜನ ಅಮಾಯಕರು ಸತ್ತೋದ್ರು. ಇವತ್ತು ಆ ಮಕ್ಕಳೆಲ್ಲ ಬೀದಿ ಪಾಲಾಗಿದ್ದಾರೆ. ಎಷ್ಟೋ ಜನ ತಂದೆ ತಾಯಿ ಸತ್ತೋದ್ರು. ಆ ಮಕ್ಕಳೆಲ್ಲ ಇವತ್ತು ಅನಾಥರಾಗಿದ್ದಾರೆ. ಅಂಥ ಒಂದು ಪರಿಸ್ಥಿತಿಗೆ ರಾಜಕಾರಣಿಗಳು ತಂದಿದ್ದಾರೆ. ನೀವೇನಾದರೂ ಅಭಿವೃದ್ಧಿ ಮಾಡಬೇಕು, ನಾನೇನಾದರೂ ಓಟ್ ಹಾಕ್ಸ್ಕೊಂಡು ಗೆದ್ದು ಈ ಒಂದು ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಂತ ಅಧಿಕಾರವನ್ನು ಹಿಡಿದಿದ್ದೀನಿ ಅಂದರೆ ಇಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆ ಮಾಡಿ, ಅದು ನಿಮ್ಮ ಅಭಿವೃದ್ಧಿಯ ಒಂದು ಕುರುವನ್ನು ತೋರಿಸಿ, ಒಂದು ಸಾಕ್ಷಿ ಗುಡ್ಡೆಯನ್ನು ತೋರಿಸಿ. ಅದು ಬಿಟ್ಟು ನಿಮ್ಮ ರಾಜಕಾರಣಿಗಳ ಓಲೈಕೆಗಾಗಿ ನಿಮ್ಮ ರಾಜಕಾರಣಿಗಳು ಇರ್ತಕ್ಕಂಥ ಭೂಮಿಗೆ ಹೆಚ್ಚು ಪ್ರಮಾಣದಲ್ಲಿ ಬೆಲೆ ಬರಲಿ ಅಂತ ಮಾಡ್ಕೊಂಡಿರ್ತದ್ದು ಇದು ಭಾರಿ ಶೋಚನೀಯ, ಇದು ಖಂಡನೀಯ. ಅದರಿಂದ ನಾವು ಎಲ್ಲ ಪ್ರಗತಿಪರರು ಮತ್ತು ರೈತಪರರು ಮತ್ತು ಕನ್ನಡ ಹೋರಾಟಗಾರರು ಎಲ್ಲರೂ ಸೇರಿ ನಾಳೆ 18ನೇ ತಾರೀಕು ನೆಲಮಂಗಲದಲ್ಲಿ ಸಾಂಕೇತಿಕವಾಗಿ ಒಂದು ಧರಣಿಯನ್ನು ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಒಮ್ಮತದಿಂದ ನಾವಿದ್ದೀವಿ. ಇದು ಪಕ್ಷಾತೀತವಾಗಿ, ಯಾವುದೇ ಒಂದು ಪಕ್ಷದ ಪರವಾಗಿಲ್ಲ, ಯಾವುದೇ ಪಕ್ಷದ ವಿರೋಧವಾಗಿಲ್ಲ. ಪಕ್ಷಾತೀತವಾಗಿ ಈ ಜಿಲ್ಲೆಯನ್ನ ಯಥಾಸ್ಥಿತಿಯಾಗಿ ಉಳಿಸಿ ಈ ಒಂದು ಬೆಂಗಳೂರು ಗ್ರಾಮೀಣ ಜನಕ್ಕೆ ಅನುಕೂಲ ಆಗಬೇಕು ಅನ್ನೋದೇ ನಮ್ಮ ದೃಷ್ಟಿ.